ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಆಲ್ರೆಡಿ ತಮ್ನೇಲ್ ನೋಡಿರೋ ಹಾಗೆ ಹೂಗಳು ಯಾಕೆ ಬಿಡಲ್ಲ ಅನ್ನೋದಕ್ಕೆ ಕಾರಣಗಳು ಏನಿರ್ಬೋದು ಅನ್ನೋದನ್ನು ಇವತ್ತು ಹೇಳಕ್ಕಂತ ಬಂದಿದ್ದೀನಿ. ಈ ತಪ್ಪುಗಳನ್ನ ನೀವು ಮಾಡಿದರೆ ಯಾವುದೇ ಕಾರಣಕ್ಕೂ ನಿಮ್ಮ ಗಿಡದಲ್ಲಿ ಹೂಗಳು ಬರೋದಿಲ್ಲ. ಸೊ ಅದು ಏನು ಕಾರಣಗಳು, ನಾವು ಏನು ತಪ್ಪು ಮಾಡ್ತೀವಿ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ಆಗಿರುತ್ತೆ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Welcome back to Gardening with Preeti. ಹಾಗಿದ್ರೆ ಹೂ ಬಿಡೋಕ್ಕೆ ಮೇನ್ ಗಿಡಕ್ಕೆ ಏನು ಬೇಕು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಬಿಡೋಣ. ಅದರಲ್ಲಿ ನೀವೇನು ತಪ್ಪು ಮಾಡ್ತಾ ಇದ್ದೀರಾ ಅಂತ ನಿಮಗೇನೆ ಗೊತ್ತಾಗುತ್ತೆ. ಆಮೇಲೆ ಫಸ್ಟು ದಾಸವಾಳ ಗಿಡಕ್ಕೆ ಬೇಕಾಗಿರುವಂಥದ್ದು ಸನ್ಲೈಟ್. ನೀವೇನಾದರೂ ದಾಸವಾಳ ಗಿಡವನ್ನು ನರ್ಸರಿಯಿಂದ ತಂದು ಆದಮೇಲೆ ಅದನ್ನು ನೆರಳಲ್ಲಿಟ್ಟಿದ್ರೆ ಅದನ್ನು ತೆಗೆದ್ಬಿಟ್ಟು ಬಿಸಿಲಿಗೆ ಶಿಫ್ಟ್ ಮಾಡಿ. Because ದಾಸವಾಳ ಗಿಡಕ್ಕೆ ಬೇಸಿಕ್ಕಾಗಿ ಐದರಿಂದ ಆರು ಗಂಟೆಗಳ ಕಾಲ ಬಿಸಿಲು ಬೇಕೇ ಬೇಕು. ಇಲ್ಲ ಅಂತಂದರೆ ಯಾವುದೇ ಕಾರಣಕ್ಕೂ ಹೂ ಬಿಡೋದಿಲ್ಲ. ಇನ್ನು ಸೆಕೆಂಡ್ ಪಾಯಿಂಟ್ ವಾಟರಿಂಗ್. ವಾಟ್ರಿಂಗ್ ಏನೋ ಮಾಡಿಬಿಡ್ತಾರೆ, ನೀರೇನೋ ಹಾಕ್ಬಿಡ್ತಾರೆ, ಬಟ್ ನೀರು ನೀರನ್ನು ಹಾಕೋದ್ರಲ್ಲೂ ಸುಮಾರು ತಪ್ಪುಗಳನ್ನ ಮಾಡ್ತಾರೆ. ಒಂದು ಏನು ಅಂತಂದರೆ, ನೀರು ಮಣ್ಣು ಹಸಿ ಇದ್ದಾಗ ಯಾವತ್ತೂ ನೀವು ನೀರನ್ನು ಹಾಕಕ್ಕೆ ಹೋಗಬಾರ್ದು. Because ನೀರನ್ನು ಹಾಕ್ತಾನೇ ಇದ್ದರೆ ಮಣ್ಣು ತುಂಬ ಹಸಿ ಇದ್ದಾಗ ಗಿಡದ ಬೇರುಗಳು ಏನಾಗುತ್ತೆ ಅಂತಂದರೆ ರೂಟ್ ರಾಟ್ ಆಗಿ ಗಿಡ ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾಗೆಯೇ ಗಿಡ ಕೂಡ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಈ ಕಾರಣಕ್ಕೂ ಹೂಗಳು ಬರೋದಿಲ್ಲ. ಸೊ ವಾಟ್ರಿಂಗ್ ನೀವೇನು ಮಾಡಬೇಕು ಅಂತಂದರೆ, ಎರಡು ದಿನಕ್ಕೊಂದ್ಸಲ ನೀವು ವಾಟ್ರಿಂಗ್ ಮಾಡಿದರೆ ಅದನ್ನೇ ಮೇಂಟೈನ್ ಮಾಡಬೇಕು, ಅಥವಾ ಮೂರು ದಿನಕ್ಕೊಂದ್ಸಲ ಮಾಡ್ತೀರಾ ಅದನ್ನೇ ಮೇಂಟೈನ್ ಮಾಡಬೇಕು. ಒಂದಿನ ಕಂಪ್ಲೀಟಾಗಿ ನೀರು ಕೊಟ್ಬಿಟ್ಟು ಒಂದು ವಾರ ನೀರೇ ಕೊಡದೇ ಇದ್ರೂ ಗಿಡಕ್ಕೆ ಬೇಕಾಗಿರುವಂಥ ಪೋಷಕಾಂಶಗಳು ಸಿಗೋದಿಲ್ಲ. ಸೊ ಅದಕ್ಕೋಸ್ಕರನೂ ನೀರು ತುಂಬ ಚೆನ್ನಾಗಿ ಕೊಡಬೇಕಾಗುತ್ತೆ, ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಇನ್ನು ಥರ್ಡ್ ಬಂದ್ಬಿಟ್ಟು ಸಾಯಿಲ್. ಸಾಯಿಲ್ ಕರೆಕ್ಟಾಗಿತ್ತಂದರೆ ನಿಜವಾಗ್ಲೂ ಹೂಗಳು ತುಂಬ ಚೆನ್ನಾಗಿ ಬರುವಂಥದ್ದು. ನೀವು ಯಾವ ರೀತಿ ಮಣ್ಣನ್ನು ಸೆಲೆಕ್ಟ್ ಮಾಡ್ಕೋಬೇಕು ಅಂತಂದರೆ, ಫಿಫ್ಟಿ ಪರ್ಸೆಂಟ್ ಮಣ್ಣನ್ನು ನೀವು ಸೆಲೆಕ್ಟ್ ಮಾಡಿಕೊಂಡ್ರೆ ತರ್ಟಿ ಪರ್ಸೆಂಟ್ ಅಷ್ಟು ಸ್ಯಾಂಡನ್ನು, ರಿವರ್ ಸ್ಯಾಂಡನ್ನು ಅದರಲ್ಲಿ ಹಾಕ್ಕೊಂಡು ಇನ್ ಟ್ವೆಂಟಿ ಪರ್ಸೆಂಟ್ ಏನಿರುತ್ತೆ ಅದಕ್ಕೆ ನೀವು ವರ್ಮಿ ಕಂಪೋಸ್ಟ್ನ ಹಾಕ್ಕೊಂಡು ಮಣ್ಣನ್ನು ತಯಾರು ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವೇನಾದರೂ ಮಣ್ಣನ್ನು ತಯಾರು ಮಾಡಿಕೊಂಡ್ರೆ ಇದು ಪೋರಸ್ ಆಗಿರುವಂಥ ಮಣ್ಣಾಗಿರುತ್ತೆ. ಯಾಕೆ ಗಿಡಗಳಲ್ಲಿ ಹೂಗಳು ಬರೋದಿಲ್ಲ ಅಂದರೆ, ಈ ಮಣ್ಣು ಏನಾದರೂ ನೀವು ಗಟ್ಟಿ ಮಣ್ಣು, ಬರೀ ಮಣ್ಣನ್ನು ಮಾತ್ರ ಹಾಕ್ಬಿಟ್ಟು ಉಸುಕು ಹಾಕಿದೆ ಅಂತಂದರೆ, ಮರಳು ಹಾಕದೆ ನೀವೇನಾದರೂ ಮಣ್ಣನ್ನು ರೆಡಿ ಮಾಡಿಕೊಂಡ್ರೆ ನೀರು ಅಲ್ಲಿ ತುಂಬ ನೀರನ್ನು ಅಬ್ಸರ್ವ್ ಮಾಡಿಕೊಂಡು ಮಣ್ಣು ಗಟ್ಟಿ ಆಗ್ತಾ ಹೋಗುತ್ತೆ. ನೀರು ಡ್ರೈನೇಜ್ ಹೋಲಿಂದ ಹೊರಗಡೆ ಹೋಗೋದಿಲ್ಲ. ಯಾವಾಗಲೂ ನೀವು ನೀರು ಕೊಡಬೇಕಾದ್ರೆ ಒಂದನ್ನು ಅಬ್ಸರ್ವ್ ಮಾಡಬೇಕು. ನೀರು ಕೊಟ್ಟಾದ ಮೇಲೆ ಮಣ್ಣು ಅದನ್ನು ಹಿಡಿದಿಟ್ಕೊಳ್ತಾ ಇದೆಯಾ ಅಥವಾ ನೀರು ಡ್ರೈನೇಜ್ ಹೋಲಿಂದ ಪಾಸಾಗಿ ಹೋಗ್ತಾ ಇದೆಯಾ ಅಂತ. ಯಾವಾಗಲೂ ನೀರು ಡ್ರೈನೇಜ್ ಹೋಲಿಂದ ಪಾಸ್ ಔಟ್ ಆಗಿ ಹೊರಗಡೆ ಹೋಗಬೇಕು, ಆವಾಗ ಮಾತ್ರ ತುಂಬ ಚೆನ್ನಾಗಿ ಗಿಡ ಬರುವಂಥದ್ದು, ಹಾಗೆ ಹೂಗಳು ಬರುವಂಥದ್ದು. ಈ ಮಣ್ಣಲ್ಲಿ ಏನಾದರೂ ಗಟ್ಟಿ ಮಣ್ಣು ಆಗಿಬಿಟ್ರೆ ಪಾಟಲ್ಲಿ ಯಾವುದೇ ಕಾರಣಕ್ಕೂ ಬೇರುಗಳು ಬೆಳೆಯೋದಿಲ್ಲ. ಬೇರುಗಳು ಬೆಳೆದಿಲ್ಲ ಅಂದರೆ ಗಿಡ ಬೆಳೆಯೋದಿಲ್ಲ, ಹಾಗೆ ಮೊಗ್ಗುಗಳು ಬರೋದಿಲ್ಲ. ಸೊ ಅದಕ್ಕೋಸ್ಕರ ಮಣ್ಣನ್ನು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಈಗಾಗಲೇ ನಾನು ಹೇಳಿರೋ ರೀತಿ ಫಿಫ್ಟಿ ಪರ್ಸೆಂಟಷ್ಟು ಸಾಯಿಲ್ ನೀವು ತೊಗೊಂಡ್ರೆ ಇನ್ನು ತರ್ಟಿ ಪರ್ಸೆಂಟಷ್ಟು ಮರಳು, ಟ್ವೆಂಟಿ ಪರ್ಸೆಂಟಷ್ಟು ವರ್ಮಿ ಕಂಪೋಸ್ಟ್ ಅಥವಾ ಕೌಡಂಗ್ ಕಂಪೋಸ್ಟ್ ಯಾವುದಾದ್ರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಹಾಕ್ಬೋದು. ನಿಮ್ಮ ಹತ್ರ ಬೋನ್ ಮೀಲ್ ಇದ್ದರೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಈ ಟೈಮಲ್ಲಿ ಹಾಕ್ಬೋದು. ಎನ್ ಪಿ ಕೆ ಹಾಕೋದು, ಡಿ ಎ ಪಿ ಹಾಕೋದು ರೀಪಾಟ್ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬಾರ್ದು, ಗಿಡಗಳು ಸುಟ್ಟೋಗುತ್ತೆ. ಸೊ ಅದಕ್ಕೋಸ್ಕರ ಮಣ್ಣು ತುಂಬ ಚೆನ್ನಾಗಿರಬೇಕು. ಈ ಹೂಗಳು ಯಾಕೆ ಬರೋದಿಲ್ಲ ಅಂತಂದರೆ ನಾವು ಮಾಡುವಂಥ ಚಿಕ್ಕ ಪುಟ್ಟ ತಪ್ಪುಗಳಿಂದನೇ ಬರೋದಿಲ್ಲ. ಅದರಲ್ಲೂ ಈಗ ನೆಕ್ಸ್ಟ್ ನಾನು ಹೇಳುವಂಥ ಪಾಯಿಂಟು ತುಂಬ ಇಂಪಾರ್ಟೆಂಟು. ನೀವು ನರ್ಸರಿಯಿಂದ ಗಿಡ ತಂದಾದ ಮೇಲೆ ರೀಪಾಟ್ ಮಾಡಬೇಕಾದ್ರೆ ತುಂಬ ಹುಷಾರಾಗಿರಬೇಕು. ಇಲ್ಲಿ ಸ್ಕ್ರೀನ್ ಮೇಲೆ ನೀವು ನೋಡ್ತಾ ಇದ್ದೀರಾ, ಫಸ್ಟು ನೀವು ರೆಡಿ ಮಾಡಿಟ್ಕೊಂಡಿರೋಂಥ ಮಣ್ಣನ್ನು ಹಾಕ್ಕೊಂಡು ಇಲ್ಲಿ ನೋಡಿ ಫುಲ್ ಒಂದು ಅದೇನು ಕವರ್ ಇದೆ ಅದನ್ನು ಮಾತ್ರ ನಾನು ತೆಗಿತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಈ ಮದರ್ ಸಾಯಿಲ್ನ ಬಿಡಿಸ್ಕೊಳಕ್ಕೆ ಹೋಗಬಾರ್ದು. ನೀವು ಮದರ್ ಸಾಯಿಲ್ನ ಬಿಡಿಸ್ಕೊಂಡ್ರೆ ಮುಗೀತು, ಗಿಡ ಸ್ವಲ್ಪ ದಿನ ಇರುತ್ತೆ, ಆಮೇಲೆ ಗಿಡ ಸತ್ತು ಹೋಗುತ್ತೆ. ಇನ್ನೊಂದು ಕಾರಣ ಏನು ಅಂತಂದರೆ ಮದರ್ ಸಾಯಿಲ್ನ ಯಾಕೆ ಬಿಡಿಸ್ಬಾರ್ದು ಅಂತಂದರೆ ಅದು ಒಂದು ಎನ್ವಿರಾನ್ಮೆಂಟಲ್ಲಿ ಬೆಳ್ಕೊಂಡಿರುತ್ತೆ, ಒಂದು ಮಣ್ಣು ಜೊತೆಗೆ ಹೊಂದ್ಕೊಂಡಿರುತ್ತೆ. ನೀವೇನಾದರೂ ಸಡನ್ನಾಗಿ ಅದನ್ನು ಮಣ್ಣನ್ನು ಕಂಪ್ಲೀಟಾಗಿ ತೆಗೆದು ಬರೀ ಬೇರು ಸಮೇತ ನೀವು ರೀಪಾಟ್ ಮಾಡಿದರೆ ಅದು ಶಾಕ್ಗೆ ಒಳಗಾಗಿ ಗಿಡ ಸತ್ತೋಗುವಂಥ ಚಾನ್ಸಸ್ ಇರುತ್ತೆ. ಒಂದು ವೇಳೆ ಚೆನ್ನಾಗಿ ಬಂದರೂ ಕೂಡ ಅದರಲ್ಲಿ ಯಾವುದೇ ಹೂಗಳು ಬರೋದಿಲ್ಲ. ಸೊ ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ಸೆಕ್ಟ್ಸ್ ಅಟ್ಯಾಕ್ ಆಗೋದು. ಇದನ್ನು ನಾವು ತುಂಬ ನೆಗ್ಲೆಕ್ಟ್ ಮಾಡಿಬಿಡ್ತೀವಿ. ಒಂದು ಅಥವಾ ಎರಡು ಇನ್ಸೆಕ್ಟ್ಸ್ ಅಟ್ಯಾಕ್ ಆದಾಗಲೇ ಅದಕ್ಕೆ ನೀಮ್ ಆಯಿಲ್ ಅಥವಾ ನೀವು ಮನೆಯಲ್ಲೇ ಯೂಸ್ ಮಾಡುವಂಥ ತಿನ್ನೋ ಸೋಡಾನ ನೀರಿಗೆ ಹಾಕ್ಕೊಂಡು ಸ್ಪ್ರೇ ಮಾಡೋದು, ಈ ರೀತಿ ಮಾಡದೇ ಇದ್ದಾಗ ಇಲ್ಲಿ ನೋಡ್ತಾ ಇದ್ದೀರಾ ಸ್ಕ್ರೀನ್ ಮೇಲೆ ಎಷ್ಟೊಂದು ಅದು ಇನ್ಸೆಕ್ಟ್ಸ್ ಅಟ್ಯಾಕ್ ಆಗಿದೆ, ಥ್ರಿಪ್ಸ್ ಅಟ್ಯಾಕ್ ಆಗಿದೆ ಅಂತಂದರೆ ಮೊಗ್ಗೆ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಅಟ್ಯಾಕ್ ಆಗಿದೆ. ಈ ರೀತಿ ಅಟ್ಯಾಕ್ ಆದಾಗ ಏನಾಗುತ್ತೆ ಅಂತಂದರೆ ಮೊಗ್ಗಿನಲ್ಲಿರುವ ಎಲ್ಲ ಜ್ಯೂಸನ್ನು ಇದು ಕುಡಿದ್ಬಿಟ್ಟು ಈ ಹುಳುಗಳು ಕುಡಿದು ಮೊಗ್ಗುಗಳು ಉದುರಕ್ಕೆ ಸ್ಟಾರ್ಟ್ ಆಗುತ್ತೆ. ಅಕಸ್ಮಾತ್ ನಿಮ್ಮ ಗಿಡದಲ್ಲಿ ಹೂಗಳ ಬಿಡದೇ ಇರೋದಕ್ಕೆ ಇದು ಕೂಡ ಒಂದು ಕಾರಣ ಆಗುತ್ತೆ. ಮೊಗ್ಗುಗಳಾಗುತ್ತೆ, ಅದರ ಮೊಗ್ಗುಗಳು ಉದುರು ಹೋಗುತ್ತೆ ಅನ್ನೋದಾದರೆ ಫಸ್ಟು ನೀವು ನಿಮ್ಮ ಗಿಡನ ಚೆಕ್ ಮಾಡಿಬಿಡಿ, ಯಾವುದಾದ್ರೂ ಹುಳುಗಳ ಅಟ್ಯಾಕ್ ಆಗಿದೆಯಾ ಅಂತ. ಹುಳುಗಳ ಅಟ್ಯಾಕ್ ಆಗಿದ್ದರೆ ಅದಕ್ಕೆ ನೀಮ್ ಆಯಿಲ್ ಅಥವಾ ಸೊ ಮನೆಯಲ್ಲೇ ತಿನ್ನೋ ಸೋಡಾದ ಸ್ಪ್ರೇ ಕೂಡ ನೀವು ಮಾಡಬಹುದು. ಸುಮಾರು ನಾನು ಈ ರೀತಿ ಸ್ಪ್ರೇಗಳನ್ನ, ಆರ್ಗ್ಯಾನಿಕ್ ಸ್ಪ್ರೇಗಳನ್ನ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಹೆಚ್ಚಾಗಿ ನಾನು ಯೂಸ್ ಮಾಡುವಂಥದ್ದು ಒಂದು ಲೀಟ್ರ್ ನೀರನ್ನ ತೊಗೊಂಡು ಅದಕ್ಕೆ ಫೈವ್ ಎಮ್ ಎಲ್ ಆಗುವಷ್ಟು ನೀಮ್ ಆಯಿಲ್ನ ಹಾಕೋತೀನಿ. ನೀಮ್ ಆಯಿಲ್ ಅಷ್ಟು ಬೇಗ ನೀರೊಟ್ಟಿಗೆ ಸೇರೋದಿಲ್ಲ, ಅದಕ್ಕೆ ಒಂದು ಐದರಿಂದ ಆರು ಡ್ರಾಪ್ ಆಗುವಷ್ಟು ಹ್ಯಾಂಡ್ ವಾಶ್ ಅಥವಾ ಸೋಪ್ ಪೌಡ್ರನ್ನ ನೀವು ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಬಿಟ್ಟು ಗಿಡದ ಎಲ್ಲ ಭಾಗಕ್ಕೂ, ಬರೀ ಮೊಗ್ಗಿಗೆ ಅಟ್ಯಾಕ್ ಆಗಿದೆ ಅಂತಂದರೆ ಮೊಗ್ಗಿಗೆ ಮಾತ್ರ ಸ್ಪ್ರೇ ಮಾಡೋಕ್ಕೆ ಹೋಗಬಾರ್ದು ನೀವು. ಎಲೆಗಳ ಹಿಂಭಾಗ, ಮುಂಭಾಗ ಪೂರ್ತಿ ಹೂವಿನ ಹೂವು ಹಾಗೆ ಎಲ್ಲ ಸ್ಟೆಮ್ಗಳಿಗೂ ಅದು ಏನಾದರೂ ಉಳಿದ್ರೆ ಅದನ್ನು ಮಣ್ಣಿಗೆ ನೀ ನಾವು ಮಾಮೂಲು ನೀರು ಯಾವ ರೀತಿ ಹಾಕ್ತೀವಲ್ವ ಅದೇ ರೀತಿ ಉಳಿದಿರೋಂಥ ಲಿಕ್ವಿಡನ್ನು ಮಣ್ಣಿಗೂ ಕೂಡ ಹಾಕ್ಬೋದು. ಮಣ್ಣಲ್ಲಿ ಏನಾದರೂ ಇನ್ಸೆಕ್ಟ್ಸ್ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಹೂಗಳು ತುಂಬ ಚೆನ್ನಾಗಿ ಬರುವಂಥದ್ದು. ಸೊ ನೋಡ್ತೀರಲ್ಲ, ಇಷ್ಟು ನಾವು ಮಾಡಿದರೆ ಸಾಕು. ಇದು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ಕರೆಕ್ಟ್ ಇದೆ ನಾವು ಮಾಡಿದ್ದು, ಆದ್ರೂ ಹೂಗಳು ಬರ್ತಾ ಇಲ್ಲ ಅಂತಂದಾಗ ನಾವು ಮನೆಯಲ್ಲೇ ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಯೂಸ್ ಮಾಡ್ಕೋಬೋದು. ಒಂದು ತಿಂಗಳಿಗೆ ಅಥವಾ ಹದಿನೈದು ದಿನಕ್ಕೆ ಒಂದು ಸಲ ನೀವು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ಕೊಡಲೇಬೇಕಾಗುತ್ತೆ. ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ, ನಾನು ಈರುಳ್ಳಿ ಸಿಪ್ಪೆಯನ್ನು ಪುಡಿ ಮಾಡ್ಕೊಬಿಟ್ಟು ಅದನ್ನು ಮಿಕ್ಸರ್ಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಒಂದು ಪಾಟ್ಗೆ ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ಕೊಡ್ತಾ ಇದ್ದೀನಿ. ಇದರಲ್ಲಿ ಹೇರಳವಾಗಿ ಎನ್ ಪಿ ಕೆ ಇರೋದ್ರಿಂದ ಹೆಚ್ಚಾಗಿ ನಿಮ್ಮ ಗಿಡದಲ್ಲಿ ಹೂಗಳು ಬರೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಸೊ ಇದೇ ರೀತಿ ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಕೂಡ ನೀವು ರೆಫರ್ ಮಾಡ್ಕೊಳ್ಳಿ. ಇಲ್ಲಿ ನೋಡ್ತಾ ಇದ್ದೀರಾ, ಎಲ್ಲ ಪಾಟ್ಗಳಿಗೂ ನಾನು ಈ ಪುಡಿಯನ್ನು ಹಾಕ್ತಾ ಇದ್ದೀನಿ. ಇನ್ನು ಯಾಕೆ ನಾವು ಫರ್ಟಿಲೈಸ್ ಮಾಡಬೇಕು ಅನ್ನೋದು ಬಂದರೆ, ಹೂವಿನ ಗಿಡಗಳಿಗೆ ತುಂಬ ಎನರ್ಜಿ ಬೇಕಾಗುತ್ತೆ. ಹೂವಿನ ಗಿಡಗಳು ಹೆವಿ ಫೀಡರ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಹದಿನೈದು ದಿನಕ್ಕೊಂದು ಸಲ ನೀವು ಮರಿದೇ ನೀವೇನಾದರೂ ಫರ್ಟಿಲೈಸರ್ನ ಕೊಟ್ಟರೆ ಇನ್ಯಾವುದೇ ರೀತಿಯಾದಂಥ ನೀವು ಡಿ ಎ ಪಿ ಆಗಲಿ ಎನ್ ಪಿ ಕೆ ಆಗಲಿ ಹಾಕೋದು ಬೇಡ. ಆರ್ಗ್ಯಾನಿಕ್ ಫರ್ಟಿಲೈಸರಲ್ಲೇ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ಹಾಗೆಯೇ ಈ ಎನ್ ಪಿ ಕೆ ಮತ್ತು ಡಿ ಎ ಪಿನ ನಾವೇನು ಯೂಸ್ ಮಾಡ್ತೀವಿ, ಹೂಗಳು ಬರುತ್ತೆ ಇಲ್ಲ ಅಂತಲ್ಲ, ಬಟ್ ಅದು ಗಿಡಕ್ಕೆ ತುಂಬ ಪ್ರಾಬ್ಲಮ್ ಮಾಡುತ್ತೆ. ಅದಕ್ಕೋಸ್ಕರ ಆದಷ್ಟು ಡಿ ಎ ಪಿ ಮತ್ತು ಎನ್ ಪಿ ಕೆನ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ನೀವು ಹಾಗೆ ಕೊಡಲೇಬೇಕು ಅನ್ನೋದಾದರೆ ಡೈರೆಕ್ಟ್ ಕೊಡೋಕ್ಕೆ ಹೋಗಬೇಡಿ, ವರ್ಮಿ ಕಂಪೋಸ್ಟ್ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಡಿ ಎ ಪಿನ ನೀವು ಕೊಡ್ಬೋದು. ಇನ್ನು ನೆಕ್ಸ್ಟ್ ಆರ್ಗ್ಯಾನಿಕ್ ಫರ್ಟಿಲೈಸರ್ ಬಂದು ಈ ಪೊಟ್ಯಾಟೊ ಫರ್ಟಿಲೈಸರ್. ಇದನ್ನು ನಾನು ಏನು ಮಾಡ್ಕೊಂಡಿದ್ದೀನಿ ಅಂದರೆ, ಒಂದು ಪೊಟ್ಯಾಟೊನ ಮಿಕ್ಸಿಗೆ ಹಾಕ್ಕೊಂಡು ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊಂಡಿದ್ದು ಮಿಕ್ಸರ್ ಮಾಡ್ಕೊಂಡು ಬಂದು ಅದನ್ನು ಗ್ರೈಂಡ್ ಮಾಡ್ಕೊಂಡು ಬಂದಿರ್ತೀನಲ್ಲ, ಆ ನೀರನ್ನು ಕೂಡ ನೀವು ಕೊಡ್ಬೋದು. ಇನ್ನು ನೆಕ್ಸ್ಟ್ ಬಂದು ಥರ್ಡ್ ಟೀ ಪೌಡ್ರ್ ಫರ್ಟಿಲೈಸರ್. ನೀವು ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗುವಷ್ಟು ಟೀ ಪೌಡರ್ನ ಒಂದು ಲೀಟ್ರ್ ನೀರಲ್ಲಿ ನೆನೆ ಹಾಕಿ ಒಂದು ಎರಡು ದಿನ ಇಟ್ಬಿಡಿ. ಆ ನೀರನ್ನು ಸೋಸ್ಕೊಂಡು ನೀವು ಗಿಡಗಳಿಗೆ ಕೊಡೋದ್ರಿಂದ, ಇದರಲ್ಲೂ ಹೆಚ್ಚಾಗಿ ಹೇರಳವಾಗಿ ಎನ್ ಪಿ ಕೆ ಇರೋದ್ರಿಂದ ಗಿಡದಲ್ಲಿ ಹೂಗಳು ಬರೋಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಇದೇ ರೀತಿ ಸುಮಾರು ಆರ್ಗ್ಯಾನಿಕ್ ಫರ್ಟಿಲೈಸರ್ನ ನಾವು ಕೊಡ್ಬೋದು ಮನೆಯಲ್ಲಿನೇ. ಡಿ ಎ ಪಿ ಬದಲು ಇದನ್ನೆಲ್ಲ ಕೊಡೋದ್ರಿಂದ ಗಿಡಕ್ಕೂ ಯಾವುದು ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ನಿಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುವಂಥದ್ದು, ಯಾವುದು ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ಈ ಮೂರು ಫರ್ಟಿಲೈಸರ್ ತುಂಬ ಉಪಯೋಗಕ್ಕೆ ಬರುತ್ತೆ ನಿಮಗೆ. ಫಸ್ಟ್ ಒಂದು ಈರುಳ್ಳಿ ಸಿಪ್ಪೆನೂ ಅದನ್ನು ಅದು ಈಸಿಯಾಗಿ ನೀವು ಮನೆಯಲ್ಲೇ ಮಾಡ್ಕೋಬೋದು, ಅದನ್ನು ಮಿಕ್ಸಿಗೆ ಹಾಕ್ಕೊಂಡು. ಇನ್ನು ನೆಕ್ಸ್ಟ್ ಬಂದ್ಬಿಟ್ಟು ಇನ್ನೊಂದು ಹೇಳ್ತೀನಿ ನಿಮಗೆ ಫರ್ಟಿಲೈಸರ್, ಇದು ಬನಾನಾ ಹಾಗೆ ಆಲೂಗಡ್ಡೆ ಸಿಪ್ಪೆದು, ಆನಿಯನ್ ಪೀಲ್ದು. ಇವೆರಡನ್ನೂ ನೀವು ಬಿಸಾಕ್ತೀರಲ್ವ ಡಸ್ಟ್ಬಿನ್ಗೆ, ಇದನ್ನು ಏನು ಮಾಡಬೇಕು ಅಂತಂದರೆ ನೀವು ಒಂದು ಎರಡು ಅಥವಾ ಮೂರು ಲೀಟ್ರ್ ನೀರನ್ನು ತೊಗೊಂಡು ಅದರಲ್ಲಿ ನಿಮ್ಮ ಮನೇಲಿ ಎಷ್ಟು ನಿಮಗೆ ಕಲೆಕ್ಟ್ ಮಾಡೋಕ್ಕಾಗುತ್ತೋ ಅಷ್ಟು ಬನಾನಾ ಪೀಲನ್ನು ಹಾಗೆ ಪೊಟ್ಯಾಟೊ ಪೀಲನ್ನು ಇವೆರಡನ್ನೂ ಕೂಡ ಈ ನೀರಲ್ಲಿ ಹಾಕಿ ಒಂದು ನಾಲ್ಕರಿಂದ ಐದು ದಿನ ಬಿಟ್ಬಿಟ್ರೆ ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಆ ಫರ್ಮೆಂಟ್ ಆಗಿರೋ ನೀರನ್ನು ತಗೊಂಡು ನೀವು ನಿಮ್ಮ ಗಿಡಗಳಿಗೆ ಕೊಡ್ಬೋದು. ಇದನ್ನು ಯಾವ ರೀತಿ ಕೊಡ್ಬೋದು ಅಂತಂದರೆ ಹದಿನೈದು ದಿನಕ್ಕೆ ಒಂದು ಸಲ ಗ್ಯಾಪಲ್ಲಿ ಕೊಡಬೇಕು. ಹಾಗೆ ನಾನು ಹೇಳಿದ್ದೀನಿ ಅಂತ ಐದು ಆರು ಒಟ್ಟಿಗೆ ಕೊಡೋ ಹಾಗಿಲ್ಲ. ಒಂದು ಸಲ ನೀವು ಬನಾನಾ ಪೀಲ್ ಅಥವಾ ಆಲೂಗಡ್ಡೆದು ನೀವು ಕೊಟ್ಟರೆ ಫರ್ಟಿಲೈಸರ್ ಇನ್ನು ನೆಕ್ಸ್ಟ್ ಹದಿನೈದು ದಿನಕ್ಕೇ ನೆಕ್ಸ್ಟ್ ಕೊಡುವಂಥದ್ದು. ಒಂದು ವಾರಕ್ಕೆ ಒಂದು ಸಲ ಕೊಡೋದು, ಎರಡು ದಿನಕ್ಕೆ ಒಂದು ಸಲ ಫರ್ಟಿಲೈಸರ್ನ ಕೊಡೋದು, ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ. ಸೊ ನೋಡಿದ್ರಲ್ಲ, ಇಷ್ಟು ತಪ್ಪುಗಳನ್ನು ನಾವು ಮಾಡ್ತೀವಿ, ಎಷ್ಟು ಚಿಕ್ಕ ಪುಟ್ಟ ತಪ್ಪುಗಳು. ಒಂದು ಸನ್ಲೈಟ್, ಆ ಸನ್ಲೈಟ್ ಐದರಿಂದ ಆರು ಗಂಟೆ ಬಿದ್ದರೆ ತುಂಬ ಚೆನ್ನಾಗಿ ಹೂಗಳು ಬರುವಂಥದ್ದು. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ನೀರು ಹಾಕೋದ್ರ ಬಗ್ಗೆ ಹೇಳಿದೆ, ಅದನ್ನು ಕೂಡ ಕರೆಕ್ಟಾಗಿ ಮಾಡಿದರೆ ತುಂಬ ಚೆನ್ನಾಗಿ ಹೂಗಳು ಬರುವಂಥದ್ದು. ಇನ್ನು ನೆಕ್ಸ್ಟು ಬಂದು ಮಣ್ಣು, ಮಣ್ಣು ಗಟ್ಟಿಯಾಗಿರಬಾರ್ದು, ಪೋರಸ್ ಆಗಿರಬೇಕು. ಸೊ ಪೋರಸ್ ಆಗಿರುವಂತೆ ನೀವು ಮಣ್ಣನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬಂದು ರೀಪಾಟಿಂಗ್ ಯಾವ ರೀತಿ ಮಾಡಬೇಕು, ರೀಪಾಟಿಂಗಲ್ಲಿ ಯಾವ ತಪ್ಪುಗಳನ್ನು ಮಾಡಿದರೆ ಹೂಗಳು ಬರೋದಿಲ್ಲ ಅನ್ನೋದನ್ನು ಕೂಡ ಹೇಳಿದ್ದೀನಿ. ಹಾಗೆ ಅದ್ರ ನೆಕ್ಸ್ಟ್ ಬಂದು ಇನ್ಸೆಕ್ಟ್ಸ್ ಅಟ್ಯಾಕ್ ಆದರೆ ಏನೆಲ್ಲ ಮಾಡಬೇಕು, ಯಾವ ರೀತಿ ಇನ್ಸೆಕ್ಟ್ಸನ್ನು ಕಡಿಮೆ ಮಾಡ್ಕೋಬೋದು ಅನ್ನೋದನ್ನು ಕೂಡ ಹೇಳಿದ್ದೀನಿ. ಸೊ ನೋಡಿದ್ರಲ್ಲ, ಇಷ್ಟೆಲ್ಲ ಹೇಳಿದ್ದೀನಿ. ಹಾಗೆ ಅದ್ರ ಒಟ್ಟಿಗೆ ಯಾವ್ಯಾವ ಫರ್ಟಿಲೈಸರ್ನ ನೀವು ಆರ್ಗ್ಯಾನಿಕ್ ರೀತಿಯಲ್ಲಿ ಯಾವುದೇ ಎಫೆಕ್ಟ್ ಇಲ್ಲದೆ ಮನೆಯಲ್ಲಿ ಆರಾಮಾಗಿ ಯೂಸ್ ಮಾಡ್ಬೋದು ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ, ಹಾಗೆ ತುಂಬ ಹೆಲ್ಪ್ಫುಲ್ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಇನ್ನೇನಾದರೂ ನಿಮಗೆ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಗೊತ್ತಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ನ ಪ್ರೆಸ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. All of you take care and thank you.